ರಾಜ್ಯ ರಾಜಕೀಯದಲ್ಲಿ phone tapping ವಾರ್ ಶುರುವಾಗಿದೆ. ಎಚ್ ಡಿ ಕೆ ಮುಖ್ಯಮಂತ್ರಿಯಾಗಿದ್ದಾಗ, ಅಂದರೆ ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ phone tapping ಆಯಿತು ಅಂತ ಚಲುವರಾಯಸ್ವಾಮಿ ಅವರು ಮಾತಾಡಿದ್ದಾರೆ. phone tapping ಅಂದರೆ ಫೋನ್ ಕರೆಗಳನ್ನು ಕದ್ದು ಕೇಳಿಸಿಕೊಳ್ಳುವುದು. ಚಲುವರಾಯಸ್ವಾಮಿ ಅವರು ಆರೋಪವನ್ನು ಮಾಡಿದ್ದಾರೆ. ಇದೇ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಯಾರ್ಯಾರ ಫೋನ್ ಕರೆಗಳನ್ನು ಕದ್ದು ಕದ್ದು ಇವರು ಕೇಳಿಸ್ಕೊಂಡಿದ್ರು, ನಮಗೆ ಗೊತ್ತಿದೆ ಇದು, ಚಲುವರಾಯಸ್ವಾಮಿ ಅವರು ಮಾತಾಡಿದ್ದಾರೆ. ಎರಡನೇ ಮಠವನ್ನು, ಒಂದು ಮಠ ಬೇಡ ಅಂಥೇಳಿ ಇನ್ನೊಂದು ಮಠ ಇರಲಿ ಅಂಥೇಳಿ ಯಾರಪ್ಪ ಹುಟ್ಟಾಕಿದ್ದು, ಯಾರು ಈ ಮಠವನ್ನು ಹುಟ್ಟಾಕಿದವ್ರು ಯಾರು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಪ್ರಶ್ನೆ ಕೇಳಿ, ಒಂದು ಒಕ್ಕಲಿಗರ ಮಠ ಅಂತಿತ್ತು, ಆ ಮಠ ಅದಾದ ಮೇಲೆ ಇನ್ನೊಂದು ಬ್ರಾಂಚನ್ನು ಕೂಡ, ಅಂದರೆ ಇನ್ನೊಂದು ಮಠವನ್ನೇ, ಬ್ರಾಂಚು ಅಲ್ಲ ಇನ್ನೊಂದು ಮಠವನ್ನೇ ಹುಟ್ಟಾಕ್ದವ್ರು ಯಾರು? phone tapping ಬಗ್ಗೆ ಎಲ್ಲವೂ ಗೊತ್ತಿರ್ತಕ್ಕಂಥ ವಿಚಾರಣೆ ಅಂತ ಹೇಳಿ D C M D K Shivakumar ಅವರು ಮಾತಾಡಿದ್ದಾರೆ. ಇದರ ಬಗ್ಗೆ ಮಾತನಾಡೋಕ್ಕೆ ನಾನು ಹೋಗಲ್ಲ, ಸಮಯ ಬರಲಿ, ನನ್ನ ಹತ್ರ ದಾಖಲೆ ಕೂಡ ಇದೆ, ಆಗ ನಾನು ಮಾತಾಡ್ತೀನಿ, ನನ್ನ ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ, ಮತ್ತೆ ಮಾತನಾಡೋಣ ಅಂತ D C M D K Shivakumar ಹೇಳಿದ್ದಾರೆ.
ಮಠಕ್ಕೆ ಹೋಗೋದು ಬೇಡ ಅಂತ ಹೇಳಲ್ಲ, ನಾವು ಹೋಗಿದ್ದೀವಿ, ಅವರು ಹೋಗ್ತಾರೆ. ಈ ಭಾಗದ ಪ್ರಮುಖವಾದಂಥ ಮಠಗಳು ಜೆ ಎಸ್ ಎಸ್ ಇದೆ, ಸಿದ್ಧಗಂಗಾ ಇದೆ, ಚುಂಚನಗಿರಿ ಇದೆ, ಹೋಗ್ತಾರೆ, ನಾವು ಹೋಗಿದ್ದೀವಿ. ಆದರೆ ಅವ್ರಿಗೂ ನಮಗೂ ಡಿಫರೆನ್ಸ್ ಇದೆ. ಫೋನ್ ಟ್ಯಾಪ್ ಮಾಡಿದಾರೆ ಯಾರು? ಇದೇ ಕುಮಾರಸ್ವಾಮಿಯವ್ರ ಸರ್ಕಾರದಲ್ಲಿ ಫೋನ್ ಟ್ಯಾಪ್ ಆಯಿತು, ನಿರ್ಮಲಾನಂದ ಸ್ವಾಮೀಜಿಯವ್ರದ್ದು. ಫೋನ್ ಟ್ಯಾಪ್ ಮಾಡಿದಾರೆ ಯಾರು? ಇದೇ ಕುಮಾರಸ್ವಾಮಿಯವ್ರ ಸರ್ಕಾರದಲ್ಲಿ ಫೋನ್ ಟ್ಯಾಪ್ ಆಯಿತು, ನಿರ್ಮಲಾನಂದ ಸ್ವಾಮೀಜಿಯವ್ರದ್ದು. ಸೊ ಎರಡನೇ ಮಠ ಹುಟ್ಟಾಕಕ್ಕಾಗಿದ್ದಾರೆ ಯಾರು? ಬಾಲಗಂಗಾಧರ ಸ್ವಾಮೀಜಿ. ಅವತ್ತು ನಾನು ಅಲ್ಲೇ ಇದ್ದೆ. ಇದೇ ಜನತಾದಳದ ನಾಯಕತ್ವ ಅವತ್ತು ಎರಡನೇ ಮಠ ಹುಟ್ಟಾಕ್ಲಿಕ್ಕೆ ಮಾಡಿದ್ದು. ಎಸ್ ಎಂ ಕೃಷ್ಣವ್ರಿಗೊಂದು ಅವಕಾಶ ಸಿಕ್ತಿತ್ತಲ್ಲ ಮಂಡ್ಯ ಜಿಲ್ಲೆಯವರಿಗೆ ಎರಡನೇ ಮುಖ್ಯಮಂತ್ರಿ ಆಗಲಿಕ್ಕೆ, ಎರಡನೇ ಬಾರಿ ಒಕ್ಕಲಿಗರಿಗೆ ಒಂದು ಅವಕಾಶ ಸಿಕ್ತಿತ್ತಲ್ಲ, ಅದನ್ನು ತಪ್ಪಿಸ್ತಾರೆ ಯಾರು? ಧರ್ಮಸಿಂಗ್ ಅವ್ರನ್ನ ಮಾಡಲೇಬೇಕು ಅಂತ ಹೇಳಿದಾರೆ ಯಾರು? ಅದನ್ನು ಅವರೇನೆ. ಅದು ಹೆಂಗೆ ಅವರು ಮತ ಕೇಳ್ತಾರೋ ಗೊತ್ತಿಲ್ಲಪ್ಪ ನನಗೆ. ಈಗ.
ಇದನ್ನ ಗೊತ್ತಿರುವಂಥ ವಿಚಾರನೇ, ನಾನು ಈಗ ಮಾತಾಡಕ್ ಹೋಗಲ್ಲ, ಅದನ್ನ ನಾನು ಆಮೇಲೆ ಮಾತಾಡ್ತೀನಿ. ನನಗೆ ಮನಸ್ಸಿಗೆ ನೋವಾಗ್ತದೆ. ನೋಡಿ, ಇದೆ ಇದೆ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಇದೆ, ನಾನು ಆಮೇಲೆ ಈಗ ಬೇಡ, ಈಗ ಮನಸ್ಸಿಗೆ ನೋವಾಗ್ತದೆ ಮಾತಾಡೋದು. ನೋಡಪ್ಪ, ಇಟ್ ಇದನ್ನ ಗೊತ್ತಿರುವಂಥ ವಿಚಾರನೇ, ನಾನು ಈಗ.
ತಿಳಿಸ್ಕೊಳ್ಳೋಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಹಿಂದೆನೇ ನಿರ್ಮಲಾನಂದನಾಥ ಶ್ರೀಗಳ ಫೋನ್ ಕರೆಯನ್ನು H D Kumara H D Kumaraswamy ಅವರು ಮುಖ್ಯಮಂತ್ರಿಯಾಗಿದ್ದ ಅವಧಿಯಲ್ಲಿ ಕದ್ದು ಕೇಳಿಸಿಕೊಂಡಿದ್ದರು. ಅನೇಕ ಅನೇಕ ವ್ಯಕ್ತಿಗಳ ಫೋನ್ ಕರೆಗಳನ್ನು ಕದ್ದು ಕೇಳಿಸ್ಕೊಂಡಿದ್ರು ಅಂತ ಮಾಹಿತಿ ಇತ್ತು ಅವತ್ತಿಗೆ. ಕಾರಣ, ಸರ್ಕಾರದ ಅಳಿವು ಉಳಿವು ಡಿಸೈಡ್ ಆಗುವಂಥ ಟೈಮ್ ಇತ್ತು ಆಗ. ಕುಮಾರಸ್ವಾಮಿ ಅವರಿಗೆ ಯಾರ್ಯಾರ ಮೇಲೆ ಅನುಮಾನಗಳಿತ್ತೋ ಅಂಥ ಎಲ್ಲ ವ್ಯಕ್ತಿಗಳ ಫೋನು, ಅದು ಪೊಲೀಸ್ ಆಫೀಸರ್ ಆಗಲಿ, ರಾಜಕಾರಣಿ ಆಗಲಿ, ಸ್ವಾಮೀಜಿ ಆಗಲಿ, ಅವ್ರ ಪಕ್ಷದವರೇ ಆಗಿರಲಿ, ಬಿ ಜೆ ಪಿಯವರೇ ಆಗಿರಲಿ, ಕಾಂಗ್ರೆಸ್ ಅವರೇ ಆಗಿರಲಿ, ಯಾರನ್ನೂ ಬಿಟ್ಟಿರಲಿಲ್ಲ ಕುಮಾರಸ್ವಾಮಿ ಅವರಾಗ. ಕದ್ದು ಕದ್ದು ಕೇಳಿಸ್ಕೊಂಡಿದ್ರು ಅಂತ ಗಂಭೀರ ಆರೋಪ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಮತ್ತೊಮ್ಮೆ ಚಲುವರಾಯಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಇವತ್ತು ಯಾವ ನಿರ್ಮಲಾನಂದನಾಥ ಶ್ರೀಗಳ ಒಂದು ದರ್ಶನ ಪಡ್ಕೊಂಡು ಮಾತನಾಡ್ಕೊಂಡು ಇವರೆಲ್ಲ ಬರ್ತಾ ಇದ್ದಾರಲ್ಲಪ್ಪ, ಇದೇ ಕುಮಾರಸ್ವಾಮಿಯವರೇ ಕದ್ದು ಕೇಳಿಸ್ಕೊಂಡಿದ್ರು ಇವರ ಕರೆಯನ್ನು, ಇದೇ ಕುಮಾರಸ್ವಾಮಿ ಕದ್ದು ಕೇಳಿಸ್ಕೊಂಡಿದ್ರು, ಈಗ ಅದೇ ಸ್ವಾಮೀಜಿಗಳ ಬಳಿ ಹೋಗಿ ಆಶೀರ್ವಾದ ಕೇಳ್ತಾ ಇದ್ದಾರಲ್ಲ ಹೇಗೆ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ. ನಾವು ಹೋಗಿದ್ದೀವಿ ಅವ್ರ ಬಳಿಯಲ್ಲಿ, ಆದರೆ ಈ ಥರ ಫೋನ್ ಟ್ಯಾಪಿಂಗನ್ನು, ಅಂದರೆ ಫೋನ್ ಕದ್ದು ಕೇಳಿಸ್ಕೊಳ್ಳೋ ಕೆಲಸ ನಾವು ಮಾಡಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಇದು ಎಲ್ಲಿಗೆ ಹೋಗ್ತಿದೆ ಈ ಬೆಳವಣಿಗೆ ಅಂತ?
ರಮಾಕಾಂತ್, ಮೊನ್ನೆಯಷ್ಟೇ ಬಿಜೆಪಿ ಜೆಡಿಎಸ್ ನಾಯಕರು ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಮಾಡಿದ್ರು. ಭೇಟಿ ಮಾಡಿದ ನಂತರದಲ್ಲಿ ಈಗ ಸಾಕಷ್ಟು ವಾದ ವಿವಾದಗಳು ಶುರುವಾಗಿದೆ. ಆ ಕಡೆ ಕುಮಾರಸ್ವಾಮಿ ಅವರು ಕೂಡ ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ. ಈ ಕಡೆ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಡಿ ಕೆ ಶಿವಕುಮಾರ್ ಸೇರಿದಂತೆ ಕಾಂಗ್ರೆಸ್ ನಾಯಕರು ಕೂಡ ಪ್ರತಿಕ್ರಿಯೆಗಳನ್ನ ಕೊಡ್ತಾ ಇದ್ದಾರೆ. ಪರ ವಿರೋಧ ಚರ್ಚೆಗಳು ಈಗ ಶುರುವಾಗಿದೆ. ಆರೋಪ ಪ್ರತ್ಯಾರೋಪಗಳು ಕೂಡ ಹೆಚ್ಚಾಗ್ತಾ ಇದೆ. ಶ್ರೀಗಳನ್ನ ಯಾವಾಗ ಭೇಟಿ ಮಾಡಿದ್ರು, ಸೊ ಹಾಗಾಗಿ ಒಕ್ಕಲಿಗ ಸಮುದಾಯದ ಮತಗಳನ್ನ ಸೆಳೆಯುವಂತಹ ಉದ್ದೇಶದಿಂದ ಈಗ ಸರ್ಕಾರವನ್ನ ಕೆಡವಿದಂತಹ ಜೊತೆಗಾರರನ್ನೇ ಕರ್ಕೊಂಡೋಗಿ ಶ್ರೀಗಳನ್ನ ಭೇಟಿ ಮಾಡ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರು ಲೇವಡಿಯನ್ನ ಮಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ. ಸೊ ಈಗ ಚಲುವರಾಯಸ್ವಾಮಿ ಅವರು ಕೂಡ ಅದೇ ವಿಚಾರವನ್ನೇ ಮುಂದಿಟ್ಕೊಂಡು ಈಗ ಮತ್ತೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ಮಾತನಾಡಿದ್ದಾರೆ. ಹಿಂದೆ ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಆಪರೇಷನ್ ಕಮಲ ನಡೆಯುವಂತ ಸಂದರ್ಭದಲ್ಲಿ ಅವರು ಹಲವರ ಫೋನ್ ಕರೆಗಳನ್ನ ಕದ್ದಾಲಿಕೆ ಮಾಡಿದ್ರು ಅನ್ನುವಂತಹ ಆರೋಪಗಳನ್ನ ಈಗ ಕುಮಾರ್ ಚಲುವರಾಯಸ್ವಾಮಿ ಅವರು ಮಾಡಿದ್ದಾರೆ. ಅಂದ್ರೆ ನಿರ್ಮಲಾನಂದ ಶ್ರೀಗಳ ಫೋನ್ ಕರೆಯನ್ನು ಕೂಡ ಕದ್ದಾಲಿಕೆ ಮಾಡಿದ್ರು ಅನ್ನುವಂತಹ ವಿಚಾರವನ್ನ ಈಗ ಮತ್ತೆ ಮುನ್ನೆಲೆಗೆ ತರುವಂತ ಪ್ರಯತ್ನವನ್ನ ಚಲುವರಾಯಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಈ ಮೂಲಕ ಒಕ್ಕಲಿಗ ಸಮುದಾಯದ ಮತಗಳಿಗಾಗಿ ಒಂದು ಕಡೆ ಕಾಂಗ್ರೆಸ್ ನಾಯಕರು, ಮತ್ತೊಂದು ಕಡೆ ಜೆಡಿಎಸ್ ನಾಯಕರು ಪೈಪೋಟಿಗೆ ಬಿದ್ದವರಂತೆ ಆ ಮತಗಳನ್ನ ಡೈವರ್ಟ್ ಮಾಡುವಂತ ಒಂದು ಪ್ರಯತ್ನದಲ್ಲಿ ಈಗ ಈ ವಿಚಾರವನ್ನ ಮುಂದಿಟ್ಕೊಂಡು ಬಂದಿರುವಂತದ್ದು ರಮಾಕಾಂತ್. ಯಾಕಂದ್ರೆ ಶ್ರೀಗಳ ಫೋನ್ ಕದ್ದಾಲಿಕೆಯನ್ನ ಮಾಡಿದ್ದಾರೆ ಅನ್ನುವಂತ ವಿಚಾರವನ್ನೇ ಈಗ ದೊಡ್ಡದು ಮಾಡಿ ಶ್ರೀಗಳು ಒಂದು ಕಡೆ ಕುಮಾರಸ್ವಾಮಿ ಅವರ ವಿರುದ್ಧವಾಗಿ ನಡ್ಕೊಳ್ಬೇಕು, ಆ ರೀತಿಯಾದಂತ ಒಂದು ಸನ್ನಿವೇಶವನ್ನ ಕ್ರಿಯೇಟ್ ಮಾಡುವಂತ ಒಂದು ಪ್ರಯತ್ನವನ್ನ ಈಗ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಶ್ರೀಗಳ ಕರೆಯನ್ನೇ ಕದ್ದಾಲಿಕೆ ಮಾಡಿದ್ದರು ಕುಮಾರಸ್ವಾಮಿ ಅಂದ್ರೆ ಸಹಜವಾಗಿ ಶ್ರೀಗಳಿಗೂ ಕೂಡ ಅದರಿಂದ ಅಸಮಾಧಾನಗಳಾಗತ್ತೆ, ಆಕ್ರೋಶಗಳು ಏಳುತ್ತೆ, ಅದು ನಮಗೆ ಪ್ಲಸ್ ಆಗಬಹುದು ಅನ್ನುವಂತ ಲೆಕ್ಕಾಚಾರ ಅದರ ಹಿಂದೆ ಇರಬಹುದು ಕಾಂಗ್ರೆಸ್ ನಾಯಕರಿಗೆ. ಅದರ ಜೊತೆಗೆ ಎರಡನೇ ಮಠವನ್ನು ಕೂಡ ಪ್ರಾರಂಭ ಮಾಡಿದ್ರು. ಅಂದ್ರೆ ಒಕ್ಕಲಿಗ ಸಮುದಾಯಕ್ಕೆ ಒಂದು ಮಠ ಇತ್ತು, ಆದಿಚುಂಚನಗಿರಿಯಲ್ಲಿ ಒಂದು ಒಂದು ಮಠ ಇತ್ತು, ಬಾಲಗಂಗಾಧರನಾಥ ಶ್ರೀಗಳು ಆ ಮಠವನ್ನ ಕಟ್ಟಿ ಬೆಳೆಸಿದ್ರು ಅನ್ನುವಂಥದ್ದಿತ್ತು. ಸೊ ಅದರ ಜೊತೆಗೆ ಮತ್ತೊಂದು ಮಠವನ್ನ ಕಟ್ಟುವಂತ ಅನಿವಾರ್ಯತೆ ಏಕೆ ಏಕೆ ಅನ್ನುವಂತ ಒಂದು ವಿಚಾರವನ್ನು ಕೂಡ ಇವತ್ತು ಚಲುವರಾಯಸ್ವಾಮಿ ಅವರು ಆ ಪ್ರಶ್ನಿಸಿದ್ದಾರೆ. ಅಂದ್ರೆ ಇಲ್ಲಿ ಸಮುದಾಯ ಎರಡನೇ ಮಠವನ್ನ ಕಟ್ಟುವಂತವರು ದೇವೇಗೌಡರು ಅನ್ನುವಂತ ವಿಚಾರವನ್ನ ಜನರಿಗೆ, ಆ ಸಮುದಾಯದ ಜನರಿಗೆ ತಲುಪಿಸ್ಬೇಕು. ಆ ನಿಟ್ಟಿನಲ್ಲಿ ಚಲುವರಾಯಸ್ವಾಮಿ ಅವರು ಆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಒಕ್ಕಲಿಗ ನಾವು ಒಕ್ಕಲಿಗರು, ಒಕ್ಕಲಿಗ ಸಮುದಾಯ ನಮ್ದು ಅಂತೇಳಿ ಇವರು ಹೇಳ್ಕೊಳ್ತಾರಲ್ಲ, ಶ್ರೀಗಳನ್ನ ಭೇಟಿ ಮಾಡ್ತಾರಲ್ಲ, ಮತಗಳಿಗಾಗಿ ಈ ರೀತಿಯಾಗಿ ಮಾಡ್ತಾರಲ್ಲ, ಅವತ್ತು ಯಾಕೆ ಎರಡನೇ ಮಠವನ್ನ ಕಟ್ಟಿದ್ರು ಅನ್ನುವಂಥದ್ದು ಚಲುವರಾಯಸ್ವಾಮಿ ಅವರ ಪ್ರಶ್ನೆ.
ಓಕೆ
ಸೊ ಆ ವಿಚಾರವನ್ನ, ಈ ವಿಚಾರದ ಬಗ್ಗೆ, phone tapping ವಿಚಾರದ ಬಗ್ಗೆ ನಾನು ನಂತರದಲ್ಲಿ ದಾಖಲೆ ಸಮೇತ ಮಾತನಾಡ್ತೇನೆ ಅಂತೇಳಿ ಡಿ ಕೆ ಶಿವಕುಮಾರ್ ಅವರು ಕೂಡ ಇವತ್ತು statement ಅನ್ನ ಕೊಟ್ಟಿದ್ದಾರೆ.
Okay
ಎರಡು ಕಡೆಗಳಲ್ಲೂ ನಡೀತಾ ಇರುವಂತದ್ದು ಒಕ್ಕಲಿಗ ಸಮುದಾಯದ ಮತಗಳ ಡೈವರ್ಟ್ ಮಾಡುವಂತ ಒಂದು ಪ್ರಯತ್ನ Ramakant.
okay thank you Shivu.